ಚೆನ್ನಾಗಿದ್ಯಾ ಮಗ? ಮುದ್ಲಕ್ಷ್ಮಿ, ಚೆನ್ನಾಗಿದ್ಯಾ? ಹ್ಞೂ, ತಂದಾಗಿವ್ನಿ. ನೀವು ತಂದಾಗಿದ್ದೀರಾ? ಅಪ್ಪ ಎಲ್ಲೋಯ್ತು? ಅವ್ವ, ಹತ್ತೊತ್ತಾಯ್ತು ನಾನು ಬಂದು. ಹತ್ತೊತ್ತಿಂದನು ಬಂದಂಗೆ ಎಲ್ಗೋಗಿದ್ರಿ ನೀವು? ಓತಿ ಒತ್ತಾಯ್ತಾ ನಾನು ಬಂದು? ಏ, ಹೊಲ್ತಕ್ ಹೋಗಿದ್ದ ಕಣ್ಮಗ, ಹೊಲ್ತಕ್ ಹೋಗಿದ್ದ. ಇನ್ನು ನಿಮ್ಮ ಅತ್ತೆ, ನಿನ್ನ ಆದ್ನಿ, ನಿನ್ನ ಗಂಡ ಎಲ್ಲ ಚೆನ್ನಾಗಿದಾರವ? ಹ್ಞೂ, ಎಲ್ಲ ತಂದಾಗವ್ರೆ. ಹ್ಞೂ, ಎಲ್ಲ ತಂದಾಗವ್ರೆ. ಅದೇ ನಾವು ಬಾಗೆ ಮನೇಲಿ ಇರೋದಲ್ವಾ? ಮತ್ತೆ ನನ್ನ ಆದ್ನಿ ಡಗ್ಲ ಮದ್ದು ಓದ್ಬಿಟ್ಟಿದ್ಲು ನಮ್ಮನ್ನ. ನಾವೀಗ ಬಾಗೆ ಮನೇಲಿ ಇರೋದು. ಈಗ ಅವಳು ಬತ್ತಲೆ ಹೊತ್ಕೆ ಇಲ್ಲೇ ಇದಕ್ಕೆ ಬತ್ತಲೆ. ನಾವೇ ಇನ್ನೂ ಹೋಗಿಲ್ಲ. ಈಗ ಅದೇ ಹಬ್ಬದಲ್ಲಿ ಹೋಗೋದಂತ ಅನ್ಕೊಂಡು ಹೋಗ್ಲಿಲ್ಲ. ಬನ್ನ ಗಿನ್ನ ಎಲ್ಲನೂ ಒತ್ಬಿಟ್ಟು ಅಮ್ಮೈಕೆ ಹೋಗೋದು ಅನ್ಬಿಟ್ಟು ಸುಮ್ಮನೆ ಆಗಿವಿ. ಈಗ ಬನ್ನ ಗಿನ್ನ ಎಲ್ಲ ಆಗದೆ. ನಾನು ಇಲ್ಲಿಂದ ಹೋದ್ಮೇಲೆ ತಿಗ್ಗವ ಹೋಯ್ತೀವಿ ಮನೆಗೆ. ಓ, ಸರಿ ಸರಿ ಕಣವ. ಅಯ್ಯೋ, ನಂಗೆ ಗೊತ್ತಿಲ್ಲ ಕಣ ನೀವು ಬಾಡಿಗೆ ಮನೆ ಇರೋದು, ನಿಮ್ಮ ಸ್ವಂತ ಮನೆ ಏನೋ ಅನ್ಕೊಂಡಿದ್ದೆ. ಅಯ್ಯೋ, ಸ್ವಂತ ಮನೆನೂ ಅದೇ. ಅದೇ ಹೇಳಿ ನೀವು ನನ್ನ ಆತ್ಮಿ ಬಂದ್ಬಿಟ್ಟು ದಪ್ಪದಿ ರಬದಿ ಅವಳು ಒತ್ತಿ ರಬದಿ ಅಲ್ಲ ಬಾಲರಿ ಅಬದಿ ಅತ್ತಾತಲೆ. ಆಗ ನಾವು ಮನೆ ಬುತ್ತಿ ಬಂದ್ಬಿಟ್ಟು ನಮ್ಮ ಅತ್ತೆನೂ ಓದ್ಬಿಟ್ಟು ಪತ್ತು. ಆಮೇಲೆ ಅವ್ರಿಗೆ ಬುದ್ಧಿ ತಿಳ್ಕೊಂಡು ನಮ್ಮ ನಾದ್ನಿ ಬುದ್ಧಿ ಎಲ್ಲ ಗೊತ್ತಾದ್ಮೇಲೆ ಆಗ ಇಲ್ಲಿಗೆ ಬಂತು. ಬಂದ ದಿನ ಮತ್ತೆ ಒಳ್ಳೇದಾಯ್ತು. ಮೊದಲು ಕೆಟ್ಟದಾಗಿತ್ತು, ಈಗ ಒಳ್ಳೇದಾಗದೆ ಹೆಂಗೋ. ಈಗ ಮಾತ್ರ ನಾವು ಇನ್ನೂ ಹೋಗಿಲ್ಲ. ಹಬ್ಬ ಕಲ್ಕೊಂಡು ಹೋಗ್ಬೇಕು. ಇನ್ನೂ ಹೋಗಿಲ್ಲ. ಅಯ್ಯೋ, ನಾನೇ ಒಂದು ಕೇಳಿದ್ರೆ ಅವಳೆ ಒಂದು ಹೇಳ್ತಾಳಲ್ಲವ. ಒಳ್ಳೆ ಸಣ್ಣ ಮಗಿ ನಂಗೆ. ನಿನಗೆ ಬೇರೆ ಎರಡು ಪುಟಾಣಿ ಮಕ್ಕಳು, ಐಕ್ಳು ಹೆಂಗ್ ಸಾಕಿಯೋ ಕಾಣೆ ಕಣವ. ಹೊಟ್ಟೆ ಉರ್ಸವ ಮಕ್ಕಳು. ಅಯ್ಯೋ, ಅದ್ನ ಯಾಕೆ ಹೇಳಿಯೇ? ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ಅಯ್ಯಪ್ಪ ದೇರೆ, ಹತ್ತೊಂದು ಹೊಟ್ಟೆ ಉತ್ತವೆ, ಬಾಲ ಹೊಟ್ಟೆ ಉತ್ತುತ್ತವೆ, ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ಒತ್ತೆ ಉತ್ತಿ ಉತ್ತಿ ಮುತ್ತವೆ. ಬೆಳಗಕ್ಕೆ ಹೋದ್ರೆ ಬೆಳಗಕ್ಕೆ ಬದಕಿಲ್ಲ, ಬಟ್ಟೆ ಒಗೆಯಕ್ಕೆ ಹೋದ್ರೆ ಬಟ್ಟೆ ಒಗೆಯಕ್ಕೆ ಬದಕಿಲ್ಲ, ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ನನಗೆ ಓದ್ ಓದು ತಾಕಲ್ಲಪ್ಪ, ಎಲ್ಲಾರು ಓದು ತಾಕಲ್ಲಪ್ಪ ಅಂತದೆ. ನಮ್ಮ ಅತ್ತೆ ಇರ್ತಿತ್ತು. ನಮ್ಮ ಅತ್ತೆ ತಂಗಿಗೆ, ನಮ್ಮ ತಿಕ್ಕತ್ತೆ ತಿಕ್ಕತ್ತೆಗೆ ಊತರಿಲ್ಲ. ಅತ್ತೆ ನಮ್ಮ ಅತ್ತೆ ಹೋಗಿ ಅಳ್ತೇಕ ಬುಟ್ಟ. ಒಂದು ಬೆಲ್ಗಕ್ಕೆ ಬದಕಿಲ್ಲ, ಒಂದು ತೊಳೆಯಕ್ಕೆ ಬದಕಿಲ್ಲ, ಒತ್ತಿ ತಲೆ ತಿನ್ನಕ್ಕಿಲ್ಲ, ತಲೆ ಕೆತ್ತು ಬಿತ್ತವೆ ಐಕುಳುಗಳು, ಒತ್ತಿ ಒತ್ತೆ ಉತ್ತಕ್ಕಿಲ್ಲ. ಅತ್ತೆಯ ಎಲ್ಗಾರು ಹೋಗದ ಅನ್ಬಿಟ್ಟು ತುಮ್ನಿದ್ನ. ಆಗ ಈಗ ಹಬ್ಬದಲ್ಲಿ ಕಕ್ಕ ಹೋಯ್ತೀನಿ, ನಮ್ಮ ರಾಮ ಬಂದು ಹೇಳ್ಬಿಟ್ಟು ಹೋಗಿದ, ಹಬ್ಬಕ್ಕೆ ಬಾತಿಕವ ಅನ್ಬಿಟ್ಟು. ಆಗ ಹಬ್ಬಕ್ಕೆ ಹೋಗೋದಂತ ಹೇಳಿದ್ರ ನಾನು ಬಿನ್ಮಿನೆ ಕುತ್ ಕುತಿಯಿಂದ ಹಬ್ಬಕ್ಕೆ ಮಾತಕ್ಕೆ ಅನ್ಬಿಟ್ಟು ಮೈದಾ ಇತ್ತದಲ್ಲ, ಅದನ್ನ ಕಲ್ತ್ಬಿಟ್ಟು ಕಡಲೆ ಬೇಳೆ ಬೆಟ್ಕೊಂಡು ಹಾಕೊಂಡು ಎಲ್ಲನೂ ನಿಮ್ಮ ಅಕ್ಕನ ಕೂತಿದ್ನ. ಹತ್ತೊತ್ತಿಗೆ ಬಂದ್ಬಿಟ್ಟು ಕ್ವಾಪ ಬಿಡೋದು ನನ್ನ ಗಂಡ. ಬಂದ್ಬಿಟ್ಟು ಏನಂತೂ ಗೊತ್ತ ನನ್ನ ಗಂಡ, ಇನ್ನೊಂದು ಹೋಗದ, ಇವತ್ತೇನು ಹೋಗೋದು ಬಾದ ಅನ್ಬಿಟ್ರು. ನಂಗೆ ಅಪಾರ ಕ್ವಾಪತ್ಬಿಟ್ಟು ಏನು ಮಧ್ಯೆ ಗೊತ್ತಾ, ಮೈದಾ ಇಟ್ಟಿತ್ತು, ಕಡಲೆ ಬೇಳೆ ಬೇಟ್ಬಿಟ್ಟು ಹಾಕಿದ್ನಲ್ಲ, ಅದೆಲ್ಲ ಹಾಕ್ಬಿಟ್ಟು ಯಾಯ್ದು ಕಲ್ತ್ಬಿಟ್ಟು ಬಾನಿ ಊದ್ಬಿಟ್ಟೆ. <laughs> ಅದಕ್ಕೆ ಈಗಲೇನಾದ್ರು ಮಾಡ್ಬಿಟ್ಟಲ್ಲ ಅಂದ್ಬಿಟ್ಟು ನಮ್ಮ ರಾಮ ಯಾವುದೋ ಊರಿಗೆ ಹೋಗಿದ್ನ, ಪಕ್ಕದ ಬಂದು ಕೇಳ್ದ, ಕಕ್ಕ ಹೋಯ್ತೀನಿ ಕತ್ತಿಕಪ್ಪ ಅಂತ. ಆಯಿತು ಕಕ್ಕ ಹೋಗಪ್ಪ ಅಂದ್ಬಿಟ್ಟು ಕಲ್ತ್ಕೊತ್ತು. ಅವ್ರಿಗೂ ಗೊತ್ತು ನಾನು ಏನಾರು ಕಲ್ತಿನಿಲ್ಲ ನನ್ನ ಅಂದರೆ ಏನಾರು ಕಿತಾಪತಿ ಮಾಡ್ಬಿಟ್ಟಲ್ಲ ಅಂದ್ಬಿಟ್ಟು ಕಲ್ತ್ಬಿಟ್ಟು ನಮ್ಮ ಮನೆಯವರು ಒಳ್ಳೆಯವರು. ಒಟ್ಟಿಗೆ ನಾ ಒಂದೊಂದ್ಸತಿ ಕ್ವಾಪ ತುತ್ತಾರೆ. ತಿಥಿ ಅಪ್ಪ ಯಾವ್ದು ಕರೆಯಕ್ಕೆ ಬಂದ್ರು ನನ್ನ ಕಕ್ಕ ಹೋಯ್ಕಿಲ್ಲ. ನಂಗೆ ಅದೇ ಕ್ವಾಪ, ಅವ್ರ ಮೇಲೆ ಇನ್ನೇನು ಇಲ್ಲ.
ಆಯ್ತು, ಸುಮ್ಕಿರವ, ಸುಮ್ಕಿರು. ಹಂಗೆ ಅಪ್ಪ ತಿಥಿಗೆಲ್ಲ ಹೋದಾರವ, ಹೋಗ್ಬೇಡ್ದು ಕಣವ. ಐಕ್ಳು ಮಕ್ಳು ಕಟ್ಕೊಂಡು ಹೋಗ್ಬೇಡ್ದು. ಹಬ್ಬ ಹುಣ್ಮೆ ಕರ್ನರೆ ಶ್ರೀಮಂತ ಕಾರ್ಯ ಬಾರ್ಜಿಕ ಶಾಸ್ತ್ರ ಇಂತಕ್ಕೆ ಹೋಗ್ಬೇಕು. ಒಪ್ಪ ತಿಥಿಗೆಲ್ಲ ಹೋದಾರ, ಒಪ್ಪಕ್ಕೆ ಹೋದ್ರೆ ಅದು ತಿಥಿಗಾರು ಹೋದ್ರೆ ಬಾಡಿಗೆ ಉಣ್ಕೊ ಬರ್ಬೋದು. ಒಪ್ಪಕ್ಕೆ ಹೋದ್ರೆ ಏನು ಕೊಟ್ಟಾರ ನಿನ್ಗೆ? ಅಯ್ಯೋ, ಇದೇ ನಿಂಗೆ ಹೇಳ್ತಾ ಇದ್ದೀರಲ್ಲ, ಕಲೆಪುರಿ ಕೊತ್ತಾರೆ, ಬಾಳೆಹಣ್ಣು ಕೊತ್ತಾರೆ, ಏನೇನೋ ಕೊದಕ್ಕಿಲ್ಲ ತಾವು ಕೊಡ್ವೆ. ಅದಕ್ಕೆ ನಂಗೆ ಹೋಗಕ್ಕಿತ್ತ ಕಕ್ಕ ಹೋಯ್ತಿಲ್ಲ. ಏನ್ ಮಾಡಿರಿ? ಅದಕ್ಕೆ ತುಮ್ನ ಆಯ್ತೀನಿ ಅತ್ತಾಗೆ. ಅಯ್ಯೋ, ಕೂತ ದಗ್ಲಾಗ್ಬೇಡ ಅಂತ ನಮ್ಮವ್ವ ಬೇರೆ ಬೈತಲೆ. ನಾನಾರು ಏನಾರು ಮಾತಾಡ್ಬಿಟ್ಟು ತಾಕು ಕ್ವಾಪತ್ ಬಿಡ್ತದೆ, ಕ್ವಾಪತ್ ಬಿಡ್ತಲೆ ನಮ್ಮವ್ವ. ನಮ್ಮ ಅವ್ವನ್ಗೆ ಫೋನ್ ಮಾಡಿ ಮಾಡಿ ಹೇಳ್ಬಿಡ್ತಾರೆ ನಮ್ಮ ಮನೆಯವರು. ಅದಕ್ಕೆ ಹೇಳ್ತಾರೆ ಅಂತ ಭಯ ಪಟ್ಕೊಂಡು ನಾನು ತುಮ್ನೆ ಹೇಳ್ದಂಗೆ ಕೇಳ್ಕೊಂಡಿವ್ನಿ ಕಣವ. ಇನ್ನೇನ್ ಮಾದನವ, ಹೇಳವ ನೀನೇ. ಅಯ್ಯೋ, ಸರಿ ಆಯ್ತು, ಹೋಗಿ ಊಟ ಮಾಡಗು, ಊಟ ಮಾಡಗು. ಲಕ್ಷ್ಮಿ, ಹೋಗ, ಇಕ್ಳು ಒಂಚೂರು ಅನ್ನಾಗಿನ ಉಣ್ಸೋಗು. ಊಟ ಮಾಡ್ತು ಕಣತೆ, ಊಟ ಮಾಡ್ತು. ಅಯ್ಯೋ, ನಾನು ಉಂಡೆ ಕತೆ, ಹೋಗವ ನೀನು. ಅವ ಒಂದ್ಸತಿ ಊರಿಗೆ ಬನ್ನಿ ನೀವು, ಬರೀ ಕೇವಲ ಲಲಿತ್ನ ಲಲಿತನ್ ಗಂಡನ ಕಲ್ತಿ ನಾನು ಏನಾರೇ ಮಾಡಿಕ್ಬೇಕು ಅಂತ ಆಸೆ ಆಗಕ್ಕಿಲ್ವ ನನ್ನ? ಬತ್ತಾರೆ ಸುಮ್ಕಿರವ. ಅಯ್ಯೋ, ಬರ್ದಾನೆ ಹೋಗ್ದಂಗೆ ಇರಕ್ಕದ ಮುದ್ಲಕ್ಷ್ಮಿ, ಬತ್ತಾರೆ ಸುಮ್ಕಿರು. ಒಳ್ಳೆ ಭಾವನೆ ಮಾತಾಡ್ತೀಯ, ಸುಮ್ಕಿರು. ನೋಡು, ಒಂಚೂರಾರು ಸಂಕೋಚ ಪಟ್ಕೊಳಕ್ಕಿಲ್ಲ, ಎಷ್ಟು ಚೆನ್ನಾಗಿ ಮಾತಾಡ್ತೀಯ. ಹಂಗಿರ್ಬೇಕು ಮಕ್ಕಳು ಮತ್ತೆ. ಹೆಂಗೋ ದೇವರು ಭಗವಂತ ಒಳ್ಳೇದು ಮಾಡ್ಲಿಕ್ಕನವ. ಮುತ್ ನಂಗೆ ಎರಡು ಮಕ್ಳು ಕೊಟ್ಟವೆ, ಹೆಂಗೋ ಚೆನ್ನಾಗಿ ಕುಂತವಲ್ಲ. ಲೇ, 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 ಲೇ. ಚಿನ್ನಮರಿ, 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 ಏನಂತ ಹೆಸರು ಕಟ್ಟಿದ್ಯವ? ನಾನು ಪ್ರೀತಿಯಿಂದ ಕುರ್ಕುರೆ ಅಂತ ಕಟ್ಟಿವ್ನಿ. ಆ ಇದೇನವ, ಯಾವ ಹೆಸರು ಇತ್ತಿಲ್ವ? ಏನು ಕುರ್ಕುರೆ ಅಂತ ಕಟ್ಟಿನಿ ಅಂತೀಯಲ್ಲ? ಹ್ಮ್, ಮತ್ತೆ ನಂಗೆ ಕುರ್ಕುರೆ ಅಂದ್ರೆ ಬಹಳ ಇಷ್ಟ. ಅದಕ್ಕೆ ಅವ್ರದೇನೋ ಕಟ್ಕೊಂಡವ್ರೆ, ನಾನು ಅದನ್ನ ಕರೆಯಕ್ಕಿಲ್ಲ, ಕುರ್ಕುರೆ ಕುರ್ಕುರೆ ಅಂತೀನಿ ಇಬ್ರು. ಸರಿ ಕಣವ. ಅಯ್ಯೋ, ಏನವ ಹಿಂಗ ಆಡ್ತದಲ್ಲ? ಅಯ್ಯೋ ಭಗವಂತಕ ತೋಗತ್ತಗೆ. ಯಾಕವ, ಯಾಕೆ ಹಿಂಗ ಆಡೋದು? ಅಯ್ಯೋ, ಅದೇ ಮತ್ತೆ ಸರಿತ, ನಾನು ಹೇಳ್ತೀನಿ ತುಮ್ನಿರವ, ನೀನಾಗ ಬಾಯಿ ನೋದ್ಕಂಡಿ. ಅಯ್ಯೋ ಅವ್ವ, ಏನು ಗೊತ್ತಾ? ಮತ್ತೆ ನಾನು ತನ್ನದ್ರಲ್ಲಿ ನಮ್ಮವ್ವ ಬಟ್ಟೆ ಒಗೆಯಕ್ಕೆ ಕೆರೆಗೆ ಹೋಯ್ತಂತೆ. ಆ ಕೆರೆಗೆ ಹೋದಾಗ ನಾನು ಬರ್ತೀನಿ ಬರ್ತೀನಿ ಅನ್ಕೊಂಡು ನಂಗೆ ಎರಡು ಹೊತ್ತಾಗಿತ್ತಂತೆ. ಎರಡು ಹೊತ್ತಾಗಿತ್ತಂತಲ್ಲ, ಆಗ ನಾನು ಬರ್ತೀನಿ ಬರ್ತೀನಿ ಅನ್ಕೊಂಡು ನಮ್ಮ ಅವ್ವನಿನ ಜೊತೆ ಓದಬಿಟ್ನಂತೆ. ನಮ್ಮವ್ವ ತೋಪನ ಕತ್ತೆ ಮೇಲೆ ಕುತ್ಕೊಂಡು ಬಟ್ಟೆ ಒಗಿತಿದ್ಲಂತೆ, ನಾನು ಏರಿ ಮೇಲೆ ಕುತ್ಕೊಂಡಿದ್ನಂತೆ. ಆಗ ಕೆರೆ ಏರಿ ಮೇಲೆ ಕೂತಿದ್ನಲ್ಲ ನಾನು, ನಮ್ಮವ್ವ ಬಟ್ಟೆ ಒಗಿತಿದ್ಲಲ್ಲ, ಏರಿ ಮೇಲೆ ಕುತ್ಕೊಂಡು ತೂಗಿಸ್ಕೊಂಡು ತೂಗಿಸ್ಕೊಂಡು ಮಾಕದೆ ಬಿಟ್ಬಿಟ್ನಂತೆ. ಆಗ ಎರಡು ಹೊತ್ತ ಅಲ್ವಾ, ಆಗ ತಲೆಯಲ್ಲಿ ಇನ್ನು ಉದ್ದಾಗಕ್ಕೆ ಅದೇನೋ ಇದ್ದದಂತೆ, ಕಿಡ್ನಿ ಇದ್ದದಂತೆ ತಲೆ ಒಳಗೆ. ಅದು ಇನ್ನು ಬೆಲೆ ನಿಲ್ವಂತೆ. ಡಾಕ್ಟ್ರು ಹೇಳಿದ್ರು, ಕಿಡ್ನಿ ಇನ್ನು ಬೆಲೆ ಇಕ್ಕಿಲ್ಲ ಅಂದ್ಬಿಟ್ಟು ಹೇಳಿದ್ರಂತೆ. ಮಗಿನಂಗೆ ಹೇಳಿದ್ರು ಅಂತ. ಅತ್ತೆ ಯಾಕನ್ನವ, ನಂಗೆ ಗೊತ್ತಿಲ್ವಾ? ಓ ಸರಿ ಬಿಡವ, ಆಯ್ತು ಆಯ್ತು ಮಗ. ನಿಮ್ಮ ಮಾವ ಬತ್ತೆಯ, ಏನಾರು ತರ್ಸ್ಕೊಡು ಬಾಡ ಗಿಡ. ಫೋನ್ ಮಾಡಿವೆ ಇವನ್ಗೆ? ನಿನ್ನ ಗಂಡಗೆ ಫೋನ್ ಮಾಡಿದ್ರೆ ಏನಾರು ತಕ ಬತ್ತಿತ್ತಿಲ್ವಾ? ಮಾಡಿಕ್ಬೋದಾಗಿತ್ತಲ್ಲ. ಮುದ್ಲಕ್ಷ್ಮಿ, ಇರು, ಹೋಗುವೆ. ಒಂದು ವಾರ 15 ಐದು ಬಿಡು ಐಕ್ಳ ಜೊತೆ ಆರಾಮಾಗಿ. ಆ ಹೋಗ್ಬೇಡ, ರಜಾ ಈಗೇನು ಬ್ಯಾಸ್ಗೆ ಅಲ್ವಾ, ಏನು ಮಳಿಲ್ಲ ಏನಿಲ್ಲ, ಇರವ ಆರಾಮಾಗಿ ಒಂದು 15 ದಿವಸ. ಅಯ್ಯೋ ತುಮ್ನಿರವ, ನಂಗೂ ಇತ್ತ ಕಣವ, ಊರು ಊರು ತುತ್ತಕ್ಕೆ ಒತ್ತಿ ಇತ್ತಲ್ಲ ನನಗೂ. ಒಂದೊತ್ತ ಕುಂತ್ಕೊಂಡು ಕುಂತ್ಕೊಂಡು ಗೊತ್ತಿ ಬೇಜಾರಾಗಕ್ಕಿಲ್ಲ ಕಣವ ನಂಗೆ. ಅತ್ತೊಂದು ಬೇಜಾರಾಯ್ತದೆ, ನಮ್ಮ ಮನೇನೇ ಕಲ್ತುಕಿಲ್ಲ, ಐಕುಲ ನಿಗ್ವಾಗ ಓದ್ಕೊಳಕ್ಕಿಲ್ಲ ಅಂದ್ಬಿಟ್ಟು ನನ್ನ ಕಲ್ತಕ್ಕೆ ಒಪ್ಪಕ್ಕೆ ಇಲ್ಲ. ಈಗ ಅದಕ್ಕೆ ಲಲಿತ ಫೋನ್ ಮಾಡಿ ಕೇಳಿದ್ಲು, ಕಲ್ತಿ ಅನ್ಬಿಟ್ಟು. ಅದಕ್ಕೆ ಕಲ್ತ್ ಕರ್ಕೊಂಡೋಗಿ ಅಂತಲ್ಲ, ನಮ್ ಲಾಮ ತಂದೆ ಬಿಟ್ಬಿಟ್ಟು ಅಂತೋದ. ಓ, ರಾಮಣ ಬಂದಿತ್ತವ. ಊಟ ಗಿಟ್ಕಿ ಕೊಡಿವೆ ಮಗ ಲಲಿತ? ಹ್ಞೂ, ಇಕ್ಕೊಟ್ಟೈತೆ. ಊಟ ಮಾಡ್ಕೊಂಡು ಟೀ ಕಾಫಿ ಮಾಡಿಕೊಟ್ಟೆ, ಆಮೇಲೆ ಊಟ ಮಾಡ್ಕೊಂಡು ಹೋಯ್ತು. ಬರ್ತೀನಿ ಕರ್ಕೊಂಡು ಹೋಗೋಕ್ಕೆ, ಇನ್ನೊಂದು ವಾರ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ಟು ಹೋಯ್ತು. ನಾನು ಫೋನ್ ಮಾಡ್ತೀನಿ, ಅಲ್ಲಿ ಗಂಟ ಇಸ್ಕೊತೀನಿ, ಹೋಗೋಣ ಅಂದ್ಬಿಟ್ಟು ಕಳಿಸ್ದೆ. ಎಲ್ಲಿದ್ದಾಳೆ ಮತ್ತೆ? ಏನು ಮಾಡ್ತಾ ಇದ್ದಾಳು? ಹ್ಞೂ, ಮಾಮೂಲಿ ಇನ್ನೇನು, ಮನೆಗವ್ರೆ ಎದ್ದಿಲ್ಲ. ಎದ್ದೆಷ್ಟು ಹೊತ್ತಿಗೆ ಅದು ಏನು ಮಾಡ್ಕೊಂಡ್ರು ಕಣೆ, ಮಾಡ್ಕೊಂಡು ಉಣ್ಕೊಂಡು ತಪ್ಪಲೆನಲ್ಲೇ ಬಿಸಾಕ್ಬಿಟ್ಟು ಮನ್ಗವ್ರೆ. ಇನ್ನೇನು ಕೆಲಸ? ದರದ್ರ ಗುಡ್ಸಟ್ಟಿ ಸುಮ್ಕಿರು. ಎಷ್ಟು ಹೇಳೋದ ಕಾಣೆ ಕತೆ, ಎಷ್ಟು ಹೇಳಿದ್ರು ಅಷ್ಟೇ. ಮನಿಕೊಂಡು ಇವೆಂಟ್ ಪೆದ್ದ ಬುದ್ಧಿ ಬೇಡವಾ? ಎರಡು ಮಕ್ಕಳು ಸಾಕೊಂಡು ಈಗ ಮನೇಲಿ ಭಂಗ ಮಾಡ್ಕೊಂಡು ಎಲ್ಲನೂ ಮಾಡ್ಕೊಂಡು ಹೋಯ್ತೆ ಅಲ್ವಾ? ಇವಳಿಗನ್ ಗೂದಾಯ್ಕೊಂಡಿರೋದು ಇರೋ ಬರೋ ಸ್ಟೈಲಲ್ಲಿ ಹೊಡಿತಾಳೆ, ಅದು ಗೊತ್ತಾಕಿಲ್ವಾ ತೊಡಗಲಿಗೆ? ಏನು ಹೊಟ್ಟೆ ಉರ್ಸವ ಕಾಣೆತ್ತಾಗೆ, ಏನಾದ್ರು ಮಾಡ್ಕೊಳ್ಳ ಹಾಕು. ಎಷ್ಟು ಹೇಳೋದು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ತಗೆ. ತೊಡಗಲ್ ಮುಂಡೆ ಹೊತ್ತಾಗೆ ನಮ್ಮ ಹೊಟ್ಟೆ ಉರ್ಸ್ಕೊಂಡು ಹೊಟ್ಟೆ ಉರ್ಸ್ಕೊಂಡು ಉದ್ದಿನ ಉದ್ದಿಕ್ಕೂ ಇದೇ ಆಗೋಯ್ತು. ಹಾಂ, ಅಯ್ಯೋ ಬುಡಿಯತ್ತೆ, ಏನು ಮಾಡೋಕ್ಕಾಯ್ತದೆ? ಮಾತಾಬಿಡಿ, ಏನು ಸುಮ್ಕಿರಿ, ಏನು ಬೇಜಾರು ಮಾಡ್ಕೊತಾರೆ ಅವರು. ಮಾಡ್ಕೊಂಡ್ರೆ ಮಾಡ್ಕೊಳ್ಳಾಕು, ಮಾಡ್ಕೊಂಡ್ರೆ ಮಾಡ್ಕೊತಾಳಂತೆ. ಅವ್ಳು ಬೇಜಾರು ಮಾಡ್ಕೊಂಡ್ರೆ ಏನು, ಅಡ್ಗಿರ್ಗೆ ಮಾಡ್ಕೊಳ್ಬೇಡ, ಮಾಡ್ಕೊ ಉಂಟಾಳೆ. ಏನ್ ಮಗ್ನೆ, ಏನ್ ಚಿನ್ನ ಮಗ್ನೆ? ಅಯ್ಯೋ ಆಂಟಿ ಆಂಟಿ ಏನದ? ಅಯ್ಯೋ ದೇರೆ, ಒತ್ತಿ ಮಾತಾದವ ಮಗ, ಒತ್ತಿ ಮಾತಾಡಕ್ಕಿಲ್ಲ, ನಿಂಗೆ ಗೊತ್ತಿಲ್ಲ. ಒತ್ತಿ ಮಾತಾದವ ಹಿಂಗುತ್ತೆ, ಅಮ್ಮ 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 ಅನ್ಕೊಂಡು ತಿಟ್ಟವೆ. ನಾನು ಹಿಂಗುತ್ಲೆ ಒತ್ತಿ ಆತೆ ಮಾದಕ್ಕಿಲ್ಲ, ಉಣ್ಣಕ್ ಬುದಕ್ಕಿಲ್ಲ, ತಿನ್ನಕ್ ಬುದಕ್ಕಿಲ್ಲ, ಕೆಲಸ ಮಾಡಕ್ ಬುದಕ್ಕಿಲ್ಲ. ಎತ್ಕೋ ಎತ್ಕೋ ಅಂತ ಯಾಯಿತು ಆತಕತ್ತವೆ. ಅಯ್ಯೋ ಏನ್ ಮಾತದೊತ್ತಗೆ, ಸುಮ್ಮನೆ ಎತ್ಕತ್ತೀನಿ. ನಿಮ್ ತಿಕ್ಕಪ್ಪ ಇದ್ಬಿಟ್ರೆ ನಂಗೆ ಏನು ಯತ್ನ ಇಲ್ಲ, ಎತ್ಕತ್ತದೆ ಇಲ್ಲ ಅಂದ್ರೆ ನಂಗೆ ಕತ್ತಾಯ್ತದೆ. ಅದಕ್ಕೆ ಯಾರ ಅತ್ತೆನೂ ಬದಕಿಯಲ್ಲಿನಿ ಬಂದ್ಬುದ್ದಿ ಅಂತ ನಮ್ಮ ತಿಕ್ಕತ್ತೆ ಗೊತ್ತಾರಿಲ್ವಲ್ಲ, ಉತ್ತಾರಾದ್ಮೇಲೆ ಬರ್ತೀನಿ ಕನ್ನೆ ಮಗ ಅಂತ ಅಂತು. ಒತ್ತಿ ಮಾತದವ ಲೋ, ಮಾತಾತುರ್ಲ ಲೋ, ಮಾತಾತುರ್ಲ ಅಂತೀಯ, ಏನಂತಿ ಏನಂತಿ ಅಂತ ಮಾತಾತುರ್ಲ ಮಗ.
Aunty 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 aunty.
ನೋಡವ ಹೆಂಗ್ ಚೂಟಾಗಿದವು, ನೋಡಕ್ ಮಾತ್ರ ಅಪ್ಪನಂಗೆ. ಯಾವ ಕೂದಲು ಮಾತ್ರ ಚೆನ್ನಾಗಿ ಹುಟ್ಟವೆ ಮುದ್ಲಕ್ಷ್ಮಿ ಹಂಗೆ. ಮಕ್ಕದೋರ್ಗೆ ಮಾತ್ರ ಅಪ್ಪನ ಒತ್ಕ ಬಂದ್ಬಿಟ್ಟವೆ ಮಾತ್ರ, ಅಪ್ಪನ್ನೇ ಒತ್ಕೊಂಡ್ ಬಂದವೆ ಕಣವೆ. ಲೇ ಚಿನ್ನ, ಕುರ್ಕುರೆ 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 ಹೆಂಗ್ ನೋಡವ ನಿಮ್ಮ ಅಮ್ಮ ಹೆಸ್ರ ಕುರ್ಕುರೆ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.